Gadag ಜಿಲ್ಲೆಯ ಮುಂಡರಗಿ ತಾಲೂಕಿನ ಹಾರೋಗೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷರ ರಾಜೀನಾಮೆಯಿಂದ ತೆರವಾದ ಸ್ಥಾನಕ್ಕೆ ಚುನಾವಣೆ ನೆರವೇರಿದ್ದು, ಮಾದೇವಕ್ಕ ಮಹಳ್ಳಿ ಎಂಬುವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಗದಗ ಜಿಲ್ಲಾಧಿಕಾರಿಗಳ ಆದೇಶದಂತೆ ಹಾರೋಗೇರಿ ಗ್ರಾಮದಲ್ಲಿ ಚುನಾವಣೆ ನೆರವೇರಿದ್ದು, ಮುಂಡರಗಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ವಿಶ್ವನಾಥ್ ಎಚ್ ಇವರು ಗೊತ್ತುಪಡಿಸಿದ ಅಧಿಕಾರಿಗಳ ಘನ ಅಧ್ಯಕ್ಷತೆಯಲ್ಲಿ ಸದರಿ ಚುನಾವಣೆ ನಡೆಯಿತು. ಚುನಾವಣೆ ಸಭೆಯಲ್ಲಿ ನಿಗದಿಪಡಿಸಿದ ಸಮಯದೊಳಗೆ ಒಂದೇ ಒಂದು ನಾಮಪತ್ರ ಸಲ್ಲಿಕೆಯಾಗಿದ್ದು, ಅದು ಕ್ರಮಬದ್ಧವಾದ್ದರಿಂದ ಮಾದೇವಕ್ಕ ಮಹಳ್ಳಿ ಇವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಘೋಷಣೆ ಮಾಡಲಾಯಿತು ಎಂದು ಅಧಿಕಾರಿಗಳು ಈ ವೇಳೆ ಮಾಹಿತಿಯನ್ನು ನೀಡಿದರು.
ನಮಸ್ಕಾರ ಸರ್. ಇವತ್ತಿನ ಹಾರೋಗೇರಿ 15 ಅಧ್ಯಕ್ಷರ ಒಂದು ರಾಜೀನಾಮೆಯಿಂದ ತೆರವಾದಂಥ ಸ್ಥಾನಕ್ಕೆ ಅಧ್ಯಕ್ಷರಿಗೆ ಚುನಾವಣೆ ನಡೆಸ್ಕೊಡ್ಬೇಕಂತೇಳಿ ಗೊತ್ತುಪಡಿಸಿ ಅಧಿಕಾರಿ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಆದೇಶದ ಅನ್ವಯ ಈ ಒಂದು ಒಂದು ತಿಂಗಳೊಳಗಾಗಿ ಒಂದು ಸಮಯವನ್ನು ನಿಗದಿಪಡಿಸಿ ಅಧ್ಯಕ್ಷರ ಚುನಾವಣೆ ನಡೆಸಿ ವರದಿ ಕೊಡಬೇಕಂತೇಳಿ ಪ್ರಯುಕ್ತ ಹಾರೋಗೇರಿ ಗ್ರಾಮ ಪಂಚಾಯಿತಿಯ ಚುನಾವಣೆಯನ್ನು 13ನೇ ತಾರೀಕು ಈ ದಿನಾಂಕ, ಅಂದರೆ ಇವತ್ತಿನ ದಿನ 13/8/2024ರಂದು ದಿನಾಂಕ ನಿಗದಿಪಡಿಸಿದ್ದಾರೆ. ಒಂದು ಸಭೆಯ ಮೂಲಕ ಏನು ನಾವು ನಾಮಪತ್ರ ಕೊಡ್ತಕ್ಕಂಥ ಸಮಯ, ನಾಮಪತ್ರ ಪರಿಶೀಲಿಸ್ತಕ್ಕಂಥ ಸಮಯ ಮತ್ತು ನಾಮಪತ್ರ ಸಲ್ಲಿಸಿರ್ತಕ್ಕಂಥದ್ದು ಕ್ರಮಬದ್ಧ, ಸಿಂಧು ಆಗಿರ್ತಕ್ಕಂಥದ್ದನ್ನು ನಮಗೆ ಸಮಯ ಅವಕಾಶದ ಅನ್ವಯ ಏನು 10ರಿಂದ 12 ಗಂಟೆ ನಾಮಪತ್ರ ಸಲ್ಲಿಸಕ್ಕೆ ನಮಗೆ ಅವಕಾಶ ಇತ್ತು. ಆ 10ರಿಂದ 12 ಗಂಟೆ ಒಳಗಾಗಿ ಒಂದೇ ನಾಮಪತ್ರ ಬಂದಿರೋದ್ರಿಂದ ಆ ಒಂದು ನಾಮಪತ್ರವನ್ನು ಪರಿಶೀಲಿಸಲಾಗಿ ಕ್ರಮಬದ್ಧವಾಗಿರ್ತಕ್ಕಂಥ ನಾಮಪತ್ರವನ್ನು ನಾವು ಅದನ್ನು ಸಿಂಧುತ್ವ ಮಾಡ್ಕೊಂಡು, ಅಂದರೆ ಕ್ರಮವಹಿಸಿದೆ ಅಂದರೆ ಪರಿಶೀಲಿಸಿದ ನಂತರ ಈ ಒಂದೇ ನಾಮಪತ್ರ ಮತ್ತೆ ಯಾರಾದರೂ ಕೊಡೋರು ಇಲ್ಲ ಅಂತಂದಾಗ ನಾವು ಒಂದೇ ನಾಮಪತ್ರ ಬಂದಿರೋದ್ರಿಂದ ಅವಿರೋಧವಾಗಿ ಆಯ್ಕೆ ಆಗಿರ್ತಕ್ಕಂಥ ಮಹಾದೇವಕ್ಕ ಹಳ್ಳಿಯವರು ಅಧ್ಯಕ್ಷರನ್ನಾಗಿ ಒಂದು ಸ್ವಾಗತ ಮಾಡಿಕೊಂಡು ಅವರಿಗೆ ಅಧ್ಯಕ್ಷ ಒಂದು ಸ್ಥಾನಕ್ಕೆ ಆಯ್ಕೆ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ವರದಿಯನ್ನು ನಾನು ಕಳಿಸ್ಕೊಡ್ಬೇಕಾಗ್ತದೆ.
ಇನ್ನು ಚುನಾವಣೆ ಸಂದರ್ಭದಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮಹೇಶ್ ಅಲ್ಲಿಪುರ್, ಮುಂಡರಗಿ ತಾಲೂಕಾ ಪಂಚಾಯತ್ನ ವಿಷಯ ನಿರ್ವಾಹಕ ಅಧಿಕಾರಿ ಶಹಾಬುದ್ದೀನ್ ನದಾಫ್, ಹಾರೋಗೇರಿ ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ಅಯ್ಯಪ್ಪ ಮುಳ್ಳಪ್ಪನವರು ಸೇರಿದಂತೆ ಎಲ್ಲ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Uduchappa Tigari, 9 live news, Gadag.